ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandana Pradeep Mysuru vlogs. ನಾನು ನಿಮ್ಮ ಚಂದನ. ಸೊ ನಾನಿವತ್ತೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಒಂದು ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಯಾವ ದೇವಸ್ಥಾನ ಏನು ಅಂತ ಈ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಸೊ ನಿಮಗೆ ಗೊತ್ತಾಗುತ್ತೆ ಯಾವ ದೇವಸ್ಥಾನ ಅಂತ. ಸೊ ನಾವಿವತ್ತು ಮಾರ್ನಿಂಗ್ ಸಂಡೇ ಆಗಿತ್ತು. ಸೊ ಹಾಗಾಗಿ ಮಾರ್ನಿಂಗ್ ಬೆಳಗ್ಗೆನೇ ಹೊರಟಿದ್ದೀವಿ ಟಿಫನ್ ಎಲ್ಲ ಮಾಡಿಕೊಂಡು, ನಾನು, ನಮ್ಮ ಪಾಪು, ನಮ್ಮ ಮನೆಯವರು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಆರತಿ ಉಕ್ಕಡ ಮಾರಮ್ಮ ಅಹಲ್ಯಾದೇವಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಈ ಒಂದು ಟೆಂಪಲ್ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಸೊ ಏನು ಈ ಟೆಂಪಲ್ನ ವಿಶೇಷತೆ ಏನಿಲ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೈಸೂರಿಂದ ಕೆ ಆರ್ ಎಸ್ ರೂಟಲ್ಲಿ ನಾವು ಬಂದಿರೋದು. ಸೊ ಮಧ್ಯದಲ್ಲಿ ತುಂಬ ಹಳ್ಳಿಗಳು ಸಿಗುತ್ತೆ. ಸೊ ಈ ಒಂದು ಟೆಂಪಲ್ಲು ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟರ್ ಇದ್ದು Mandya ಡಿಸ್ಟಿಕ್ಕು ಹಾಗೆ ಪಾಂಡವಪುರ ತಾಲೂಕಿನಲ್ಲಿ ಈ ಒಂದು ದೇವಸ್ಥಾನ ಇದೆ. ಸೊ ಪಾಂಡವಪುರ ರೈಲ್ವೆ ಸ್ಟೇಷನಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಟೆಂಪಲ್ ಇದೆ. ನಾವಿನ್ನೇನು ಟೆಂಪಲ್ನ ರೀಚ್ ಆದ್ವಿ. ಸೊ ನೀವು ನೋಡ್ತಾ ಇದ್ದೀರಾ, ಇದೇ ಆ ಟೆಂಪಲ್ಲು. ಈ ಟೆಂಪಲ್ ತುಂಬಾನೇ ಪವರ್ಫುಲ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ತುಂಬಾ ಜನ ಬರ್ತಾರೆ ಈ ಒಂದು ಟೆಂಪಲ್ಗೆ. ಮೈಸೂರಿನವ್ರಿಗೆ ಆಲ್ಮೋಸ್ಟ್ ಈ ಟೆಂಪಲ್ ಗೊತ್ತಿರುತ್ತೆ. ಸೊ ಇನ್ನೇನೆ ನಾವು ಬಂದಿದ್ದೀವಿ ಈ ಟೆಂಪಲ್ಗೆ. ಸೊ ಇಲ್ಲಿ ಪಾರ್ಕಿಂಗ್ ಅಂತ ಬಂದಿದ್ದೀವಿ.
ಪಾರ್ಕಿಂಗ್ ಕೂಡ ಇಲ್ಲಿ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಜಾಗ. ಹಾಗೆ ಇಲ್ಲಿ
ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಿಶೇಷ ಪೂಜೆ ಇರುತ್ತೆ ಅಂತಲೇ ಹೇಳ್ಬೋದು. ಸಂಡೇ ಹಾಗೆ ಸ್ಯಾಟರ್ಡೆ ಅಂತೂ ಸಿಕ್ಕಾಬಟ್ಟೆ ರಶ್ ಇರುತ್ತೆ ಈ ಒಂದು ದೇವಸ್ಥಾನ. ನಾವು ಇವಾಗ ಇಲ್ಲಿ ಪಾರ್ಕಿಂಗ್ ಮಾಡಿ ಹೊರಟ್ವಿ ದೇವಸ್ಥಾನಕ್ಕೆ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಪಾರ್ಕಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಸೊ ಅದಕ್ಕೂ ಕೂಡ ಚಾರ್ಜ್ ಇರುತ್ತೆ, ಪಾರ್ಕಿಂಗ್ ಚಾರ್ಜು. ಸೊ ಈಗ ನೀವು ನೋಡ್ತಾ ಇದ್ದೀರಾ ದೇವಸ್ಥಾನಕ್ಕೆ ಎಂಟ್ರಿ ಈ ರೀತಿ ಇದೆ. ಸೊ ಇಲ್ಲಿಂದ ಹೀಗೆ ಹೋಗ್ಬೇಕಾಗುತ್ತೆ. ಸ್ಟಾರ್ಟಿಂಗ್ ನೀವು ಹೋಗ್ತಾನೆ ಅಲ್ಲೇ ಹಣ್ಣು ಕಾಯಿ ಹಾಗೆ ಇಲ್ಲಿನ ವಿಶೇಷ ಪೂಜೆಗಳಿಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಕೂಡ ಇಲ್ಲೇ ಸಿಗುತ್ತೆ ಈ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಇಟ್ಕೊಂಡಿರ್ತಾರೆ, ಇಲ್ಲಿ ತಗೊಳ್ಳಿ ಇಲ್ಲಿ ತಗೊಳ್ಳಿ ಅಂತ ಹೇಳ್ತಾನೆ ಇರ್ತಾರೆ ಸ್ಟಾರ್ಟಿಂಗಿಂದನೂ ಕೂಡ. ಸೊ ನಮಗೆ ಎಲ್ಲಿ ಅನುಕೂಲ ಆಗುತ್ತೆ, ಸೊ ಎಲ್ಲಿ ಬೇಕಾದರೂ ನಾವಿಲ್ಲಿ ಪೂಜೆ ಸಾಮಾನು ತಗೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ನೀವು ಇವಾಗ ನೋಡ್ತಾ ಇದ್ದರೆ ಎಂಟ್ರಿ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನಾವು ಬಂದಿದ್ದೀವಿ ಆರತಿ ಉಕ್ಕಡ ಅಹಲ್ಯಾದೇವಿ ದೇವಸ್ಥಾನಕ್ಕೆ. ಸೊ ಈ ಒಂದು ದೇವಸ್ಥಾನ ತುಂಬ ಪವರ್ಫುಲ್ ಅಂತ ಹೇಳಿದೆ. ಸೊ ಏನಕ್ಕೆ ತುಂಬ ಪವರ್ಫುಲ್ ಅಂದರೆ, ಸೊ ಇಲ್ಲಿ ನಿಮಗೇನಾದರೂ ನೆಗೆಟಿವಿಟಿ ಇತ್ತು ಅಥವಾ ದುಷ್ಟಶಕ್ತಿಯಿಂದ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಥವಾ ನಿಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ಇತ್ತು ಅಂದರೆ ಈ ಒಂದು ದೇವಸ್ಥಾನಕ್ಕೆ ಬಂದು ಇಲ್ಲಿ ನಾವು ಪೂಜೆಯನ್ನು ಮಾಡಿಸಿ ಅಥವಾ ಹರಕೆಯನ್ನು ಹೊತ್ತು ಏನಾದ್ರು ಸೇವೆಗಳನ್ನ ಕೂಡ ಇಲ್ಲಿ ಮಾಡ್ತಾರೆ. ಹಾಗೆ ಇಲ್ಲಿ ತಡೆ ಓಡಿಸೋದು ಅಂತಲೂ ಮಾಡ್ತಾರೆ. ಹುಷಾರಿಲ್ಲದೆ ಅಥವಾ ಮಾಟ ಮಂತ್ರ ಏನಾದರೂ ಮಾಡಿಸಿದ್ದಾರೆ ಅಂತ ಅಂದರೆ ಸೊ ಈ ದೇವಸ್ಥಾನಕ್ಕೆ ಬಂದು ನೀವು ದೇವರಿಗೆ ನಮಸ್ಕಾರ ಮಾಡಿ ಅಥವಾ ಪೂಜೆಯನ್ನು ಮಾಡಿಸಿ ತಡೆಯನ್ನು ಓಡಿಸಿದ್ರೆ ಸೊ ಎಲ್ಲ ಪರಿಹಾರ ಆಗುತ್ತೆ ಅಂತ ಈ ದೇವಸ್ಥಾನದಲ್ಲಿ ತುಂಬ ಜನ ಬರ್ತಾರೆ, ಭಕ್ತರು ಕೂಡ. ಸೊ ನಾವು ಹಾಗಾಗಿ ಇಲ್ಲಿ ತಡೆ ಓಡಿಸ್ಕೊಂಡು ಹೋಗೋಣ, ಸೊ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಸೊ ಹಾಗೆ ಇಲ್ಲಿ ಪೂಜೆ ಸಾಮಾನ ತಗೊಳ್ಳೋಣ ಅಂತ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಾ ಇದ್ದೀರಾ. ಸೊ ತಡೆ ಓಡಿಸೋದಕ್ಕೆ ಬೇಕಾಗಿರುವಂಥ ಎಲ್ಲ ಪೂಜೆ ಸಾಮಾನು ಕೂಡ ಇಲ್ಲೇ ಸಿಗುತ್ತೆ. ಸೊ ನಿಂಬೆಹಣ್ಣಾಗಿರ್ಬೋದು, ಹಾಗೆ ಮೊಟ್ಟೆ ಪ್ರತಿಯೊಂದು ಕೂಡ ಆ ಒಂದು ಪೂಜೆ ಸಾಮಾನಲ್ಲಿ ಎಲ್ಲದನ್ನು ಕೂಡ ಇಟ್ಟು ನಮಗೆ ಕೊಡ್ತಾರೆ. ಸೊ ಮೊದಲಿಗೆ ನಾವು ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಾಗ ನಾವು ದೇವರ ದರ್ಶನವನ್ನು ಮಾಡಬೇಕು. ಸೊ ಕೆಲವರಿಗೆ ಗೊತ್ತಾಗಲ್ಲ ಈ ದೇವಸ್ಥಾನಕ್ಕೆ ಬಂದಾಗ ಎಲ್ಲಿ ಮೊದಲು ಹೋಗಬೇಕು ತಡೆ ಓಡಿಸೋದಕ್ಕೆ ಏನು ಅಂತ. ಸೊ ಮೊದಲು ನಾವು ದೇವರ ದರ್ಶನವನ್ನು ಮಾಡ್ಕೋಬೇಕು. ಸೊ ಪೂಜೆ ಸಾಮಾನು ಏನು ತೊಗೊಂಬಂದಿದ್ದೀರಾ ಅಲ್ಲಿ ನಾವು ದೇವರಿಗೆ ನಮಸ್ಕಾರ ಮಾಡಿ ಅಲ್ಲಿ ಪೂಜೆಯನ್ನು ಮಾಡಿಸಿ ನಾವು ಅಲ್ಲಿಂದ ನೆಕ್ಸ್ಟ್ ನಾವು ತಡೆ ಓಡಿಸೋದಕ್ಕೆ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಹರಕೆಯನ್ನು ಹೊತ್ತಿರೋರು ಕೂಡ ಇಲ್ಲಿ ಕುರಿ ಬಲಿಯಾಗಿರ್ಬೋದು ಅಥವಾ ಕೋಳಿಯ ಬಲಿಯನ್ನು ಕೂಡ ಈ ಒಂದು ದೇವಸ್ಥಾನಕ್ಕೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಈ ಒಂದು ಸೇವೆಯನ್ನು ಮಾಡೋದಕ್ಕೆ ವಿಶೇಷವಾಗಿ ಪೂಜೆಗಳನ್ನು ಮಾಡಿಸಿ ಅಥವಾ ಛತ್ರಗಳನ್ನ ಕೂಡ ಇಲ್ಲಿ ಮಾಡಿದರೆ ಆ ಒಂದು ಸೇವೆಯನ್ನು ಮಾಡಿಸೋದಕ್ಕೆ ಹರಕೆಯನ್ನು ಮಾಡಿರೋರು ಆ ಛತ್ರದಲ್ಲಿ ಆ ಸೇವೆಯನ್ನು ಮಾಡಿ ಊಟವನ್ನು ಹಾಕಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಹೀಗೆ ನಾವು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮೊದಲಿಗೆ ದೇವರ ಮುಂದೆ ಹೀಗೆ ಪೂಜೆಯನ್ನು ಮಾಡಿಸಿ ನಾವು ಕೂಡ ದೇವರ ದರ್ಶನಕ್ಕೆ ಅಂತ ನಿಂತ್ಕೊಂಡ್ವು. ಸೊ ತುಂಬಾ ರಶ್ ಇತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ಕೂಡ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ನಾವು ಪಡೆಯೋದಕ್ಕೆ ಅಂತ ನಿಂತ್ಕೊಂಡ್ವಿ. ಸೊ ನೀವೇ ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ. ಸೊ ನಾವು ಹೋಗಿದ್ದು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನೀವು ಅಷ್ಟೇ ವೀಕ್ ಡೇಸಲ್ಲಿ ಹೋದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ. ಹಾಗೆ ನೋಡ್ತಾ ಹೋಗಿ ದೇವರ ದರ್ಶನ ಹೇಗಿತ್ತು, ಹೇಗೆ ಮಾಡಿದ್ವಿ ಅಂತ. ಸೊ ಇಲ್ಲಿ ಫೋಟೋ ಎಲ್ಲ ವಿಡಿಯೋ ತಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಆ ಒಂದು ರಶಲ್ಲಿ ಪಾಪು ಎಲ್ಲ ಇಟ್ಕೊಂಡು ಅಂತ. ಸೊ ಹಾಗಾಗಿ ಸ್ವಲ್ಪ ನಮಗೆ ಎಷ್ಟಾಗುತ್ತೆ ಅಷ್ಟು ನಾವು ದೇವರನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಹಾಗೆ ನೋಡ್ತಾ ಹೋಗಿ ಹೇಗೆಲ್ಲ ದರ್ಶನ ಮಾಡಿದ್ವಿ ಅಂತ. ಹೀಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾರೆ ಹೊರಗಡೆ. ಸೊ ಅದನ್ನು ಕೂಡ ತಗೊಂಡು ನಾವು ಅಲ್ಲಿಂದ ಹೊರಗಡೆ ಬಂದ್ವಿ. ಸೊ ಹೀಗೆ ಹೊರಗಡೆ ಬಂದಾಗ ನೆಕ್ಸ್ಟ್ ನಾವು ಏನು ತಡೆ ಓಡಿಸೋದು ಅಂತ ಹೇಳಿದೆ. ಸೊ ಅಲ್ಲಿಗೆ ಹೋಗಬೇಕಾಗುತ್ತೆ. ಸೊ ತಡೆ ಓಡಿಸ್ಬೇಕಾದ್ರೆ ಮುಂಚೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಲೆ ಕಟ್ಟೆ ಅಂತ ಒಂದು ಕೊಳ ಇದೆ. ಸೊ ಅಲ್ಲಿ ಈ ಕೊಳದಲ್ಲಿ ಎಲೆಯನ್ನಿಟ್ಟು ನಮ್ಮ ಕಾಲನ್ನು ಕೂಡ ದಾಟಿಸ್ತಾರೆ ಇಲ್ಲಿ. ಸೊ ಎಲ್ಲ ನೆಗೆಟಿವಿಟಿ ಹೋಗುತ್ತೆ ಅಂತ ನಾವು ಇಲ್ಲಿ ದಾ ಆ ಕೊಳದಿಂದ ಆ ಎಲೆನ ಇಟ್ಟು ದಾಟಿಸ್ತಾರೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ. ಸೊ ಇನ್ನೊಂದು ಈ ಒಂದು ದೇವಸ್ಥಾನದಲ್ಲಿ ಏನು ಅಂದರೆ, ಸೊ ಎಲ್ಲ ಕಡೆ ದುಡ್ಡು ಕೇಳ್ತಾರೆ ಪ್ರತಿಯೊಂದಕ್ಕೂ ಕೂಡ. ಇಲ್ಲಿಂದ ಸರತಿ ಸಾಲಲ್ಲಿ ನಿಂತ್ಕೊಂಡಾಗ ಅಷ್ಟೇ, ಈಗ ಒಂದು ಕೊಳದಲ್ಲಿ ಎಲೆ ದಾಟಿಸ್ಬೇಕು ಅಂದ್ರೂ ಐದು ರೂಪಾಯಿ, ಹಾಗೆ ಅಲ್ಲಿ ಒಂದು ಪೂಜೆ ಮಾಡಿಸ್ಬೇಕಾದ್ರೂ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಸೊ ಹೀಗೆ ಎಲ್ಲ ಕಡೆನೂ ಕೂಡ ಚೇಂಜು ತುಂಬಾ ಇಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದಕ್ಕೂ ಕೂಡ ಇಲ್ಲೆಲ್ಲದಕ್ಕೂ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಮೂವತ್ತು ರೂಪಾಯಿಗೆ ದುಡ್ಡನ್ನು ಕೂಡ ಕೊಡಬೇಕಾಗುತ್ತೆ. ಸೊ ಆನ್ಲೈನ್ ಏನೂ ಇರೋದಿಲ್ಲ. ಸೊ ಹಾಗಾಗಿ ಚೇಂಜ್ ಇಲ್ಲಿ ಸಿಕ್ಕಾಪಟ್ಟೆ ಇಟ್ಕೊಂಡಿರ್ಬೇಕು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದಾಗ ನೀವು ಅಷ್ಟೇ ಚೇಂಜ್ ಏನಾದರೂ ಇಟ್ಕೊಂಡು ಬಂದಿರ್ರಿ. ಸೊ ಈ ಥರ ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಕೂಡ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ದುಡ್ಡು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಕೇಳ್ತಾನೆ ಇರ್ತಾರೆ. ಸೊ ನಾವು ನೆಕ್ಸ್ಟ್ ಬಂದಿದ್ದು ತಡೆ ಓಡಿಸೋದಕ್ಕೆ ಅಂತ. ತಡೆ ಓಡಿಸೋದನ್ನ ನಾನು ವಿಡಿಯೋ ಮಾಡಿಲ್ಲ. ಸೊ ಬೇರೆಯವರಿಗೆ ಮಾಡೋದನ್ನ ನಾವು ನೋಡಬಾರ್ದು ಅಂದ್ಕೊಂಡು ನಾನು ವಿಡಿಯೋ ಮಾಡಿಲ್ಲ ಅಷ್ಟೇ. ಸೊ ನಾವು ಕೂಡ ಅಲ್ಲಿ ತಡೆ ಎಲ್ಲ ಓಡಿಸ್ಕೊಂಡು ಅಲ್ಲಿಂದ ಬಂದ್ವಿ.
ನಾವು ಕೂಡ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ತಡೆ ಎಲ್ಲ ಓಡಿಸ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ನಿಮಗೂ ಏನಾದರೂ ನೆಗೆಟಿವಿಟಿ ಅಂತ ಅನ್ನಿಸ್ತಾ ಇದೆ ಅಥವಾ ತುಂಬ ದಿನದಿಂದ ಆರೋಗ್ಯ ಸಮಸ್ಯೆ ಏನಾದರೂ ಇತ್ತು ಅಂದರೆ ಈ ಒಂದು ದೇವಸ್ಥಾನಕ್ಕೆ ಬಂದು ಹರಕೆಯನ್ನು ಕಟ್ಟು ಅಥವಾ ಪೂಜೆಯನ್ನು ಮಾಡಿಸಿ ತಡೆಯನ್ನು ಓಡಿಸಿದ್ರೆ ನಿಮಗೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರನ ಕಂಡುಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದಾಗಿತ್ತು ನನ್ನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, love you all, thank you for watching.